Akashvani Madikeri.
ಅರೆಭಾಷೆ ಐಸಿರಿ, ಭಾಷೆ ಸಂಸ್ಕೃತಿ ಸಾಹಿತ್ಯಕ್ಕೆ ಗರಿ, ಭಾಷೆ ಸಂಸ್ಕೃತಿ ಸಾಹಿತ್ಯಕ್ಕೆ ಗರಿ.
ಕಾರ್ಯಕ್ರಮ arebhashe aisiri. ಪ್ರಾಯೋಜಕರು karnataka arebhashe ಸಂಸ್ಕೃತಿ ಮತ್ತು ಸಾಹಿತ್ಯ ಅಕಾಡೆಮಿ ಮಡಿಕೇರಿ. ಕೇಳುಗ ಬಾಂಧವಕ್ಕೆ ನಮಸ್ಕಾರ. ಬ್ರಿಟಿಷರ ಎದುರು ನಡೆದ ಸ್ವಾತಂತ್ರ್ಯ ಹೋರಾಟದಲ್ಲಿ ಮುಂಚೂಣಿಲಿದ್ದು ಬ್ರಿಟಿಷರ ಕುತಂತ್ರಕ್ಕೆ ಬಲಿಯಾಗಿ ಸಾವಿರದ ಎಂಟುನೂರ ಮೂವತ್ತೇಳರ ಅಕ್ಟೋಬರ್ ಮೂವತ್ತೊಂದರಂದು ನೇಣುಗಂಬಕ್ಕೆ ಕೊರಳೊಡ್ಡಿದ ಸುಬೇದಾರ್ ಗುಡ್ಡೆಮನೆ ಅಪ್ಪಯ್ಯಗೌಡರ ನೂರ ಎಂಬತ್ತೆರಡನೇ ಸಂಸ್ಮರಣಾ ದಿನಾಚರಣೆಯ ವಿಶೇಷ ಕಾರ್ಯಕ್ರಮ.
ಅದು ಸಾವಿರದ ಎಂಟುನೂರ ಮೂವತ್ನಾಲ್ಕನೇ ಇಸುವಿ. ಬ್ರಿಟಿಷರು ಅವಿಭಜಿತ ಕೊಡಗನ kodagu ಮತ್ತೆ ಕೆನರಾ ಪ್ರದೇಶತ್ತ ಎರಡು ಭಾಗ ಮಾಡುವೆ. ಹಣದ ರೂಪಲಿ ರೈತರು ತೆರಿಗೆ ಕಟ್ಟಕೂತ ಆದೇಶ ಹೊರಡಿಸುವೆ. ಆಗ ಕೊಡಗನ ಆಳ್ತಿದ್ದ ಚಿಕ್ಕವೀರ ರಾಜೇಂದ್ರನ ಗಡಿಪಾರು ಮಾಡುವೆ. ಇದೆಲ್ಲದನ್ನ ಸಹಿಸದ ಪ್ರಜೆಗ ಇದರ ವಿರುದ್ಧ ದನಿ ಎತ್ತುವೆ. ಕೆದಂಬಾಡಿ ರಾಮಗೌಡ, ಹುಲಿಕೊಂದ ನಂಜಯ್ಯ, ಪುಟ್ಟಬಸವ, ಗುಡ್ಡೆಮನೆ ಅಪ್ಪಯ್ಯಗೌಡ, ಸೋಮಯ್ಯ, ಅಪರಾಂಪರ, ಚೆಟ್ಟಿಕುಡಿಯ, ಕುರ್ತುಕುಡಿಯ, ಕುಡೆಕಲ್ಲು ಪುಟ್ಟ, ಪೆರಾಜೆ ಕೃಷ್ಣಯ್ಯ, ಉತ್ತು ಮಲ್ಲಯ್ಯ, ಅಣ್ಣಿಗೌಡ ಹಿಂಗೆ ಇನ್ನಷ್ಟು ಸಮಾನ ಮನಸ್ಕರು ಒಟ್ಟುಗೂಡಿ ಇದರ ವಿರುದ್ಧ ದಂಗೆ ಎದ್ದವೆ. ಇವರ ಚಲನವಲನಗಳ ಮೇಲೆ ಹದ್ದನ ಕಣ್ಣು ಇಟ್ಟಿದ್ದ ಬ್ರಿಟಿಷರಿಂದ ತಪ್ಪಿಸಿಕೊಂಡು ಯೋಜನೆಗಳ ರೂಪಿಸಿಕೆ ಕೆದಂಬಾಡಿ ರಾಮೇಗೌಡರ ಮಂಗಂಗೆ ಮದುವೆ ಮಾಡುವ ನೆಪಲಿ ಎಲ್ಲವೂ ಸೇರಿ ದಂಗೆಯ ರೂಪುರೇಷೆನ ನಿರ್ಧರಿಸುವೆ. ಅದರಂಗೆ ಹೊರಟ ದಂಡು ಬೆಳ್ಳಾರೆ ವಿಟ್ಲ ಕಡೆಯಿಂದ ಸಾಗಿ ಬ್ರಿಟಿಷರನ್ನ ಓಡಿಸಿ ಎಲ್ಲ ಪ್ರದೇಶಗಳನ್ನ ವಶಪಡಿಸಿಕೊಂಡು ಹೋಗಿ ಮಂಗಳೂರಲ್ಲಿರುವ ಹಂಪನ ಕಟ್ಟೆ ಹತ್ರ ಒಂದು ಸಣ್ಣ ಗುಡ್ಡೆಲಿ ಬಾವುಟನ ಹಾರಿಸಿ ವಿಜಯೋತ್ಸವನ ಮೆರೆದವೆ. ಇಂದಿಗೂ ಕೂಡ ಆ ಗುಡ್ಡೆಗೆ ಬಾವುಟ ಗುಡ್ಡೆ ತಿಳಿನೇ ಹೆಸರು ಉಟ್ಟು. ಹಿಂಗೆ ಬ್ರಿಟಿಷರಿಂದ ಕರಾವಳಿ ಪ್ರಾಂತ್ಯನ ವಶಪಡಿಸಿಕೊಂಡು ಹದಿಮೂರು ದಿನ ರಾಜ್ಯಾಡಳಿತನ ನಡೆಸುವೆ. ಅದೊಂದು ದಿನ ಕತ್ತಲೆಗೆ ಬ್ರಿಟಿಷರು ಏಕಾಏಕಿ ದಾಳಿ ನಡೆಸುವೆ. ದಂಗೆ ಮುಖ್ಯಪಟ್ಟವರ ಬಂಧಿಸಿ ಆಡಳಿತದ ಚುಕ್ಕಾಣಿನ ಪುನಃ ತಕಂಡವೆ. ಇನ್ನೊಂದು ಕಡೆ ಗುಡ್ಡೆಮನೆ ಅಪ್ಪಯ್ಯಗೌಡರ ಮುಂದಾಳತ್ವಲ್ಲಿ ಸಣ್ಣದೊಂದು ದಂಡು ಮಡಿಕೇರಿ ಕೋಟೆ ಕಡೆ ಹೊರಟಿದ್ದದೆ. ಮಂಗಳೂರಿನ ಗೆದ್ದ ದಂಡು ತಮ್ಮನ್ನ ಸೇರಿ ಮಡಿಕೇರಿ ಕೋಟೆಯನ್ನು ವಶಪಡಿಸಿಕೊಂಡು ಹೇಳುವ ಉದ್ದೇಶ ಅವರದಾಗಿದ್ದದೆ. ಆದರೆ ಅವರ ಎಣಿಕೆ ತಪ್ಪಾಗಿ ಗುಡ್ಡೆಮನೆ ಅಪ್ಪಯ್ಯ ಗೌಡರು ಬ್ರಿಟಿಷರಿಗೆ ಸೆರೆ ಸಿಕ್ಕುವೆ. ಅವರನ್ನ ಜೈಲಿಳಿಸಿದ ಬ್ರಿಟಿಷ್ ಸರ್ಕಾರ ಸಾವಿರದ ಎಂಟುನೂರ ಮೂವತ್ತೇಳು ಅಕ್ಟೋಬರ್ ಮೂವತ್ತೊಂದರಂದ ಮಡಿಕೇರಿ ಕೋಟೆನ ಆವರಣದಲ್ಲಿ ಗಲ್ಲಿಗೇರಿಸುವೆ. ಗುಡ್ಡೆಮನೆ ಅಪ್ಪಯ್ಯಗೌಡರ ನೆನಪುಲಿ ಈಗ ಮಡಿಕೇರಿಯಲ್ಲಿರುವ ಸುದರ್ಶನ ವೃತ್ತದ ಬಳಿ ಒಂದು ಕಂಚಿನ ಪ್ರತಿಮೆನ ಮಾಡಿ ನೆನಪಿಗಾಗಿ ಇಸಿಯೋಳು. ಸ್ವಾತಂತ್ರ್ಯಕ್ಕಾಗಿ ಮಾಡಿದ ಕೆಚ್ಚೆದೆಯ ಹೋರಾಟ ಇಂದಿಗೂ ಕೂಡ ನಾವು ನೆಂಪಲ್ಲಿ ಸಿಕಣಿಕಾದೆ. ಸುರುಲಿ ಕೇಳೋ ಒಂದು ಕವನ.
ಕವನದ ತಲೆಬರ ಸ್ವಾತಂತ್ರ್ಯ ಕೇಸರಿ ಅಪ್ಪಯ್ಯಗೌಡ. ಸ್ವಾತಂತ್ರ್ಯ ಕೇಸರಿ ಕಣ್ಮರೆಯಾದೋ ಅರೆಕ್ಷಣಲಿ ನೀಲಿ ಬಾನಲಿ ಮಿಣಿ ಮಿಣಿ ಮಿಂಚುವ ನಕ್ಷತ್ರದಂಗೆ ಅಮರರಾದೋ ತ್ಯಾಗ ಕಾರ್ಯದ ವೀರಕೇಸರಿ ಗೌಡರ ಹೆಮ್ಮೆನ ಪುತ್ರ ಗುಡ್ಡೆಮನೆ ಅಪ್ಪಯ್ಯಗೌಡರು ಅಮರರಾದೋ ಕೊಡಗಿನ ಜನರ ಮನೆ ಮನ್ಸಲಿ. ವೀರ ಶೂರತ್ವನ ಉಕ್ಕಿಸಿದ ಆ ದಿವ್ಯ ಶಕ್ತಿ ನಾಡನ ಮಣ್ಣನ ಘನತೆನ ಉಳಿಸಿ ಬೆಳೆಸಿತ್ತು ಅಂದು ಸ್ವಾತಂತ್ರ್ಯ ಮಂತ್ರನ ಸಾರಿ ಹೇಳ್ದ ಅಪ್ಪಯ್ಯ ಗೌಡರ ಹೆಸರು ಉಸರಾಗಲಿ ನಾವ್ಗೆ ಯಾಗೋಳು. ದೇಶಲೆಲ್ಲ ಹಬ್ಬಲಿ ನಿಮ್ಮ ಸ್ವಾತಂತ್ರ್ಯ ಮಂತ್ರ, ಯುವ ಜನಕ್ಕೆ ತುಂಬಲಿ ಕೆಚ್ಚೆದೆನ ವೀರಮಂತ್ರ, ಸಂಸಾರಕ್ಕೆ ನೀ ಕರ್ತವ್ಯನ ಕಲಿಸಿ ನಾಡುಗಾಗಿ ಮುಡುಪಾದ ಅಪ್ಪಯ್ಯಗೌಡ. ಸ್ವಾತಂತ್ರ್ಯ ಸಂಗ್ರಾಮಲಿ ಪೌರುಷ ಮೆರ್ದ ಗೌಡರ ಶೂರ ಹತ್ತು ಕುಟುಂಬ ಹದಿನೆಂಟು ಗೋತ್ರದ ಗೌಡರ ವಂಶದ ಕುಡಿ ಆಂಗ್ಲರ ದಾಸ್ಯಕ್ಕೆ ಬಗ್ಗುಲೆತ್ತ ಘರ್ಜನೆ ಮಾಡಿ ಅಮರರಾದ ನೀವ್ಗೆ ನಾವೊಪ್ಪಿಸುವೆ ಎಂದೆಂದಿಗೂ ಬಾಷ್ಪಾಂಜಲಿ ಪುಷ್ಪಾಂಜಲಿ. ನೀವ್ಗೆ ನಾವೊಪ್ಪಿಸುವೆ ಎಂದೆಂದು ಬಾಷ್ಪಾಂಜಲಿ ಪುಷ್ಪಾಂಜಲಿ.
ಇನ್ನು ಮುಂದೆ ಕೇಳನು ಪಾಂಡನ ಶಾರದಾ ನಾಗೇಶ್ ಮತ್ತು ತಂಡದವರಿಂದ ಲಾವಣಿ. ಬರೆದವು ಕರ್ಣೈನ ಕೃಷಿಕಾ ಮಂದಣ್ಣ.
ತಿರುಪತಿ ವೆಂಕಟರಮಣಂಗೆ ನಮಿಸಿ ಲಾವಣಿ ಪದನ ನಾವು ಹಾಡುವೆ. ಶಾಂತಿ ಸೌಖ್ಯನ ಜನರಿಗೆ ಕೊಡಲಿತ ಸ್ವಾಮಿನ ನಾವು ಬೇಡಿಕಂಡವೆ. ದೇಶ ಪ್ರೇಮನ ಧೈರ್ಯ ಸಾಸನ ಮೆರ್ದನೆ ತಾರನ ಕತೆ ಕೇಳಿ, ಮೆರ್ದನೆ ತಾರನ ಕತೆ ಕೇಳಿ. ಕಾವೇರಿ ತಾಯಿನ ಮಕ್ಕನವು ಗೌಡ ಜನಾಂಗದ ಬಾಂಧವರು, ತಾಯಿನ ಮಮತೆನ ಪಡ್ಕಂಡ ಗೌಡುಗ ದೇಶನ ಉಳ್ಸಿಕೆ ಹೋರಾಡ್ದೋ. ಬಲ್ಲಮುರಿ ನಾಡನ ಗುಡ್ಡೆ ಮನೆ ವೀರ ಗೌಡರ ಹಿರಿಮೆನ ಎತ್ತಿ ಹಿಡ್ದೋ, ಗೌಡರ ಹಿರಿಮೆನ ಎತ್ತಿ ಹಿಡ್ದೋ. ಸ್ವತಂತ್ರ ಸಂಗ್ರಾಮಲಿ ಪೌರುಷ ತೋರ್ಸಿದ ಗೌಡರ ಶೂರ ಅಪ್ಪಯ್ಯ. ಹತ್ತು ಕುಟುಂಬ ಹದಿನೆಂಟು ಗೋತ್ರ ಗುಡ್ಡೆ ಮನೆ ವಂಶಲಿ ಹುಟ್ಟಿದ್ದು. ಆಂಗ್ಲರ ಕೈಯಿಂದ ಕೊಡಗಿನ ಬುಡಿಸಿಕೆ ಮುಂದಳಗಿ ದೊಡ್ಡ ದಿರಮಂಗ, ಮುಂದಳಗಿ ದೊಡ್ಡ ದಿರಮಂಗ.
ಕೊಡಗನಾಳುತ್ತಿದ್ದ ಚಿಕ್ಕ ವೀರ ರಾಜೇಂದ್ರ ಮೋಸಲಿ ಆಂಗ್ಲರಿಗೆ ಸಿಕ್ಕಿ ಬೀತು. ಅವು kodagu ರಾಜನ ಕಿತ್ತುಕೊಂಡು ರಾಜನ ಹಿಡ್ದು ಕಾಶಿಗೆ ಸಾಕ್ಸಿದಕ್ಕೆ ಗೌಡರ ಪಡೆಯಲ ಒಂದಾದೋ, ಗೌಡರ ಪಡೆಯಲ ಒಂದಾದೋ. ಅಪ್ಪಯ್ಯ ಗೌಡರು ಕುರ್ತು ಚಟ್ಟಿ ಒಟ್ಟಿಗೆ ಪುಟ್ಟ ಬಸವ ನಂಜಯ್ಯನವು ಒಂದಾದೋ. ಕರಿಯಪ್ಪ ರಾಮ ಸೋಮಯ್ಯ ಅಣ್ಣಿಗೌಡ ಮಾದಯ್ಯ ಮಲ್ಲಯ್ಯ ಒತ್ತು ಮನಿ ಸೇರ್ದೋ, ಮಾದಯ್ಯ ಮಲ್ಲಯ್ಯ ಒತ್ತು ಮನಿ ಸೇರ್ದೋ. ಭಾರತಾಂಬೆಗೆ ತಲೆಬಾಗಿಲೆ ಮುಟ್ಟರೆ ಆಂಗ್ಲರ ದಾಸ್ಯಕ್ಕೆ ಒಳಗಾಲೆ ಎಂದು ಗರ್ಜಿಸಿ ಅಪ್ಪಯ್ಯ ಗೌಡರ್ ದೇಶ ರಕ್ಷಣೆಗೆ ಮುಂದಾದೋ. ಆಂಗ್ಲರು ವಿಧಿಸಿದ ಕಂದಾಯ ನೀತಿನ ಅಪ್ಪಯ್ಯ ಗೌಡರು ವಿರೋಧಿಸಿದೋ. ಅಮರ ಸುಳ್ಯಕ್ಕೆ ಸ್ವಾತಂತ್ರ್ಯ ಕೊಡ್ಸಿ ದೇಶ ಉಳ್ಸಿಕೆ ಜ್ಞಾನ ಮಾಡ್ದೋ. ಸಾವಿರದ ಎಂಟುನೂರ ಮೂವತ್ತೇಳರ ಮಾರ್ಚ್ ಆರರಂದು ಶುರು ಆತು, ಅಮರ ಸುಳ್ಯದಂಗೆ ಶುರು ಆತು. ಕೆದುಂಬಡಿ ರಾಮೇಗೌಡ್ರು ಅಡ್ಕರ ಅಣ್ಣಿಗೌಡ್ರು ನಂಜಯ್ಯ ಕೈ ಜೋಡಿಸಿದೋ. ನಾಲ್ಕು ಸಾವಿರ ಸೈನ್ಯನ ಕೂಡ್ಸಿ ಮಡಿಕೇರಿ ಕೋಟೆಗೆ ಮುಖ ಮಾಡ್ದೋ, ಮಡಿಕೇರಿ ಕೋಟೆಗೆ ಮುಖ ಮಾಡ್ದೋ. ತಲೇನ ಎತ್ತಿ ಅಪ್ಪಯ್ಯ ಗೌಡರು ವೀರತನಲಿ ಹೋರಾಡ್ದೋ, ವೀರತನಲಿ ಹೋರಾಡ್ದೋ. ಬ್ರಿಟಿಷರ ಕುತಂತ್ರಕ್ಕೆ ಬಲಿಯಾತ್ ಗೌಡರ ಒಂದು ಧೀರ ಕುಡಿ. ಹನ್ನೊಂದು ದಿನಗ ಜೈಲು ಶಿಕ್ಷೆನ ಅನುಭವಿಸಿದ್ದೋ ಅಪ್ಪಯ್ಯ, ಅನುಭವಿಸಿದ್ದೋ ಅಪ್ಪಯ್ಯ. ಮಡಿಕೇರಿ ಕೋಟೆಲಿ ಸಂಸಾರನ ಕರ್ಸಿ ಪಾಸಿ ಶಿಕ್ಷೆಗೆ ಗುರಿ ಮಾಡ್ದೋ. ಸಿಂಹದ ಮರಿನ ಕಳ್ಕಂಡು ಗೌಡುಗ ಭಾರಿ ಬ್ಯಾನೆಗೆ ಒಳಗಾದೋ, ಭಾರಿ ಬ್ಯಾನೆಗೆ ಒಳಗಾದೋ. ಸ್ವತಂತ್ರ ಕೇಸರಿ ಅಪ್ಪಯ್ಯ ಗೌಡರು ಅಮರರಾದೋ ಚರಿತೇಲಿ, ಅಮರರಾದೋ ಚರಿತೇಲಿ, ಯಾದೋ ಚರಿತೇಲಿ.
ಇಲ್ಲಿ ಮುಟ arebhashe aisiri ಕೇಳ್ದರಿ. ಪ್ರಾಯೋಜಕರು karnataka arebhashe ಸಂಸ್ಕೃತಿ ಮತ್ತು ಸಾಹಿತ್ಯ ಅಕಾಡೆಮಿ ಮಡಿಕೇರಿ. ನಿರ್ಮಾಣ ಕಡ್ಲೇರ ತುಳಸಿ ಮೋಹನ್ ಮತ್ತೆ ವಿನೋದ್ ಮೂಡಗದ್ದೆ. ನಿರ್ವಹಣೆ ಡಾಕ್ಟರ್ ವಿಜಯ ಅಂಗಡಿ. ಇದು ಆಕಾಶವಾಣಿ ಮಡಿಕೇರಿನ ಕೊಡುಗೆ.